ವಿದೇಶಕ್ಕೆ ಪ್ರಯಾಣ ಮಾಡೋರ ಸಂಖ್ಯೆ ಜಾಗತಿಕ ಮಟ್ಟದಲ್ಲಿ ಏರಿಕೆಯಾಗಿದೆ. ಉದ್ಯೋಗ, ವಿದ್ಯಾಭ್ಯಾಸ, ಉದ್ಯಮ, ಪ್ರವಾಸ, ವಲಸೆ ಹೀಗೆ ಹತ್ತಾರು ಕಾರಣಗಳಿಂದ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗೋರ ಸಂಖ್ಯೆ ಬೆಳೆಯುತ್ತಿದೆ. ಅದರ ನಡುವೆ ವೀಸಾ ಸಂದರ್ಶನ, ವೀಸಾ ಸಿಗುವ ಪ್ರಕ್ರಿಯೆಗಳನ್ನು ಪಾಶ್ಚಿಮಾತ್ಯ ರಾಷ್ಟ್ರಗಳು ಕಠಿಣ ಮಾಡ್ತಿವೆ. ಹೇಗಾದ್ರೂ ಮಾಡಿ ಒಂದು ಸಲ ವಿದೇಶಕ್ಕೆ ಹೋಗ್ಬಿಟ್ರೆ ಸಾಕು, ಮುಂದಿನದು ಆಮೇಲೆ ನೋಡ್ಕೊಳ್ತೀವಿ ಅನ್ನೋರು ಬಹಳಷ್ಟು ಜನರಿದ್ದಾರೆ. ಆದ್ರೆ ಹೋಗೋಕೆ ವೀಸಾ ಇರೋ ಹಾಗೆ ದೇಶದಿಂದ ಹೊರಡೋಕು ಅನುಮತಿಯನ್ನು ಪಡೆಯೋದನ್ನು ಕುವೈತ್ ಆಡಳಿತವು ಕಡ್ಡಾಯ ಮಾಡಿದೆ. ಆ ದೇಶದಲ್ಲಿ ಉದ್ಯೋಗ ಮಾಡ್ತಿರೋರು ಯಾವಾಗಂದ್ರೆ ಅವಾಗ ಕಂಪನಿಗೆ ಹೇಳದೆ ಕೇಳದೆ ರಜೆ ತಗೊಂಡು ಹೋಗೋದಕ್ಕೆ ಬ್ರೇಕ್ ಬೀಳಲಿದೆ. ಕಾರ್ಮಿಕರು ದೇಶ ಬಿಟ್ಟು ಹೋಗ್ಬೇಕಾದ್ರೆ ಅವರು ಕೆಲ್ಸ ಮಾಡ್ತಿರೋ ಸಂಸ್ಥೆಯ ಅನುಮತಿ ಇರ್ಲೇಬೇಕಾಗುತ್ತೆ. ಎಕ್ಸಿಟ್ ಪರ್ಮಿಟ್ ಕಡ್ಡಾಯಗೊಳಿಸಿದ ಕುವೈತ್. ವಿದೇಶಿ ಉದ್ಯೋಗಿಗಳಿಗೆ ಹೊಸ ನಿಯಮ. ವಲಸೆ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ಏನೋ ಒಂದು ರೀತಿಯ ತಳಮಳ ಆರಂಭಗೊಂಡಂತಿದೆ. ಅಮೆರಿಕ ಈಗಾಗಲೇ ಕಠಿಣ ವಲಸೆ ನೀತಿಯನ್ನು ಜಾರಿಗೊಳಿಸಿ ಹಂತ ಹಂತವಾಗಿ ತನ್ನ ಗಡಿಯನ್ನು ವಿದೇಶಿಯರಿಗೆ ಮುಚ್ಚುತ್ತಿದೆ. ಈಗ ಕುವೈತ್ ಸರ್ಕಾರವು ಖಾಸಗಿ ವಲಯದ ವಲಸಿಗ ಕಾರ್ಮಿಕರಿಗೆ ಹೊಸ ನಿಯಮವನ್ನು ಜಾರಿಗೊಳಿಸಿದೆ. ಆದರೆ ಇದು ದೇಶದೊಳಗೆ ಬರೋದಕ್ಕೆ ಇರುವ ನಿಯಮಗಳಲ್ಲಿ ಬದಲಾವಣೆಯಲ್ಲ. ದೇಶವನ್ನು ತೊರೆಯುವ ಮೊದಲು ಉದ್ಯೋಗದಾತರಿಂದ ನಿರ್ಗಮನ ಪರವಾನಗಿ ಪಡೆಯುವುದನ್ನು ಕಡ್ಡಾಯಗೊಳಿಸಿ ತೆಗೆದುಕೊಂಡಿರುವ ನಿಯಮ. ಕುವೈತ್ನಲ್ಲಿರುವ ಭಾರತೀಯ ಮೂಲದ ಕಾರ್ಮಿಕರ ಮೇಲೂ ಇದರ ಪರಿಣಾಮ ಬೀರಲಿದೆ. ಕುವೈತ್ನಲ್ಲಿ ಖಾಸಗಿ ವಲಯದಲ್ಲಿರುವ ವಲಸಿಗ ಕಾರ್ಮಿಕರು ತಮ್ಮ ವಿದೇಶಿ ಪ್ರಯಾಣಕ್ಕೂ ಮೊದಲು ಉದ್ಯೋಗ ಮಾಡ್ತಿರೋ ಸಂಸ್ಥೆ ಅಥವಾ ಉದ್ಯೋಗದಾತರಿಂದ ಅಧಿಕೃತ ನಿರ್ಗಮನ ಪರವಾನಗಿ ಎಕ್ಸಿಟ್ ಪರ್ಮಿಟ್ ಅನ್ನು ಪಡೆಯಬೇಕು. ಜುಲೈ ಒಂದರಿಂದಲೇ ಈ ನಿಯಮವು ಜಾರಿಯಾಗಲಿದೆ. ಕಾರ್ಮಿಕರು ಮತ್ತು ಉದ್ಯೋಗದಾತರ ಹಕ್ಕುಗಳನ್ನು ರಕ್ಷಿಸುವ ಪ್ರಯತ್ನದ ಭಾಗ ಇದಾಗಿದೆ ಎಂದು ಕುವೈತ್ ಸರ್ಕಾರವು ಈ ಕ್ರಮದ ಬಗ್ಗೆ ಬಣ್ಣಿಸಿದೆ. ಈ ಕುರಿತು ಮಾಹಿತಿ ನೀಡಿರುವ ಕುವೈತ್ ಉಪಪ್ರಧಾನಮಂತ್ರಿ ಮತ್ತು ಆಂತರಿಕ ಸಚಿವ ಶೇಖ್ ಫಹದ್ ಅಲ್ ಯೂಸೆಫ್, ಎಲ್ಲಾ ವಲಸಿಗ ಕಾರ್ಮಿಕರು ದೇಶವನ್ನು ತೊರೆಯುವ ಮೊದಲು ನಿರ್ಗಮನ ಪರವಾನಗಿಯನ್ನು ಪಡೆಯುವುದನ್ನು ಕಡ್ಡಾಯಗೊಳಿಸಲಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಆನ್ಲೈನ್ನಲ್ಲೇ ಅರ್ಜಿ ಸಲ್ಲಿಸಬೇಕು. ಕುವೈತ್ನಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಭಾರತೀಯರು. ಹೊಸ ನಿಯಮ ಅನುಷ್ಠಾನಗೊಂಡ ಬಳಿಕ ಕುವೈತ್ನಲ್ಲಿ ಕೆಲಸ ಮಾಡುವ ಎಲ್ಲಾ ವಲಸಿಗ ಕಾರ್ಮಿಕರು ದೇಶದಿಂದ ಹೊರಗೆ ಪ್ರಯಾಣದ ಮೊದಲು ತಮ್ಮ ವೈಯಕ್ತಿಕ ವಿವರಗಳು ಹಾಗೂ ಪ್ರಯಾಣ ದಿನಾಂಕ ಮತ್ತು ಸಾರಿಗೆ ವಿಧಾನವನ್ನು ಒಳಗೊಂಡ ದಾಖಲಾತಿಗಳಿಗೆ ಉದ್ಯೋಗದಾತರಿಂದ ಪರವಾನಗಿ ಪತ್ರವನ್ನು ಪಡೆಯಬೇಕಾಗತ್ತೆ. ಜುಲೈ ಒಂದರಿಂದ ಈ ಹೊಸ ನಿಯಮ ಜಾರಿಯಾಗಲಿರುವುದರಿಂದ ಉದ್ಯೋಗದಾತರು ಮತ್ತು ವಲಸಿಗ ಕಾರ್ಮಿಕರು ಇಬ್ಬರೂ ಈ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕೆಂದು ಕುವೈತ್ ವಲಸೆ ಇಲಾಖೆ ಸ್ಪಷ್ಟಪಡಿಸಿದೆ. ಕಾರ್ಮಿಕರು ಅನಧಿಕೃತವಾಗಿ ಅಥವಾ ಕೆಲಸದ ಮಧ್ಯೆಯೇ ದೇಶ ಬಿಟ್ಟು ಹೋಗೋದನ್ನು ತಡೆಯುವ ನಿಟ್ಟಿನಲ್ಲಿ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಕುವೈತ್ನಿಂದ ತಾತ್ಕಾಲಿಕವಾಗಿ ಹೊರಗೆ ಹೋಗುವರು ಅಥವಾ ಶಾಶ್ವತವಾಗಿ ಬೇರೆ ದೇಶಕ್ಕೆ ಪ್ರಯಾಣ ಮಾಡುವ ವಲಸಿಗರು ಈ ಅನುಮತಿ ಪಡೆಯೋದು ಕಡ್ಡಾಯವಾಗಿದೆ. ಸಹೇಲ್ ಅಪ್ಲಿಕೇಶನ್ ಅಥವಾ ಪಬ್ಲಿಕ್ ಅಥಾರಿಟಿ ಆಫ್ ಮ್ಯಾನ್ಪವರ್ ವೆಬ್ಸೈಟ್ನಲ್ಲಿ ಸಿವಿಲ್ ಐಡಿ ನಂಬರ್ ಬಳಸಿ ಎಕ್ಸಿಟ್ ಪರ್ಮಿಟ್ಗೆ ಮನವಿ ಸಲ್ಲಿಸಬೇಕಾಗುತ್ತೆ.
ಆನ್ಲೈನ್ ವ್ಯವಸ್ಥೆಯಲ್ಲೇ ಆಟೋಮ್ಯಾಟಿಕ್ ಆಗಿ ಉದ್ಯೋಗಿ ಮತ್ತು ಉದ್ಯೋಗದಾತರ ಮಾಹಿತಿಯನ್ನು ಮ್ಯಾಚ್ ಮಾಡಿಕೊಳ್ಳುತ್ತದೆ. ಅದರಲ್ಲಿ ಏನಾದರೂ ವ್ಯತ್ಯಾಸ ಕಂಡುಬಂದರೆ ಆ ವಿಚಾರವನ್ನು ಸಂಬಂಧಿಸಿದ ಇಲಾಖೆಯ ಗಮನಕ್ಕೆ ತರಲಾಗುತ್ತೆ. ಒಟ್ನಲ್ಲಿ ದೇಶದಿಂದ ಹೋಗೋದಕ್ಕೂ ಮುನ್ನ ಅನುಮತಿಯು ಕಡ್ಡಾಯವಾಗಿ ಇರಲೇಬೇಕಾಗುತ್ತೆ. ಕುವೈಟ್ನ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಇಪ್ಪತ್ತೊಂದರಷ್ಟು ಭಾರತೀಯರಿದ್ದಾರೆ. ಅಂದರೆ ಸುಮಾರು ಹತ್ತು ಲಕ್ಷ ಮಂದಿ ಭಾರತೀಯರಿದ್ದಾರೆ. ಹಾಗೆ ಕುವೈತ್ನಲ್ಲಿ ವಿವಿಧ ವಲಯಗಳು ಹಾಗೂ ವಿವಿಧ ಹಂತಗಳಲ್ಲಿ ಕೆಲಸ ಮಾಡ್ತಿರೋ ಕಾರ್ಯಪಡೆಯಲ್ಲಿ ಶೇಕಡ ಮೂರರಷ್ಟು ಭಾರತೀಯರಿದ್ದಾರೆ. ಕುವೈತ್ನ ಖಾಸಗಿ ವಲಯ ಮತ್ತು ದೇಶೀಯ ವಲಯದ ಕಾರ್ಯಪಡೆಯ ಪಟ್ಟಿಯಲ್ಲಿ ಭಾರತೀಯ ಕಾರ್ಮಿಕರು ಅಗ್ರಸ್ಥಾನದಲ್ಲಿದ್ದಾರೆ. ವೈದ್ಯಕೀಯ ವಲಯಲ್ಲೂ ಹೆಚ್ಚಿನ ಭಾರತೀಯರು ಕೆಲಸ ಮಾಡ್ತಿದ್ದಾರೆ. ಭಾರತೀಯ ವೈದ್ಯರು, ಪ್ಯಾರಾಮೆಡಿಕಲ್ ತಂಡ, ನರ್ಸ್ಗಳು ತಮ್ಮ ಪರಿಣಿತಿ, ಸಹಾಯಕಾರಿ ಗುಣ ಮತ್ತು ಸಹಾನುಭೂತಿಯ ಮನೋಭಾವಕ್ಕೆ ಹೆಸರುವಾಸಿಯಾಗಿದ್ದಾರೆ. ಕುವೈತ್ನಲ್ಲಿ ಸುಮಾರು ಸಾವಿರ ಭಾರತೀಯ ವೈದ್ಯರು, ಐದುನೂರು ದಂತವೈದ್ಯರು ಮತ್ತು ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ಮಂದಿ ಭಾರತ ಮೂಲದ ನರ್ಸ್ಗಳು ಕೆಲಸ ಮಾಡ್ತಿದ್ದಾರೆ.